ಅನ್ಕೊಳ್ಳಿ, ಹೆಣ್ಣು ಮಗು. ನೀವು ಆ ಮಗು ಹೆಸರಲ್ಲಿ SSY account open ಮಾಡಿ ಪ್ರತಿ ವರ್ಷ 20,000 ರೂಪಾಯಿ ಹಾಕಿದ್ರೆ 14 ವರ್ಷಕ್ಕೆ 20,000 into 14 is equal to ₹2,80,000 ಅಷ್ಟೇ ಇನ್ವೆಸ್ಟ್ ಮಾಡಿರ್ತೀರಾ. ಆದರೆ 21 ವರ್ಷ ಆದಮೇಲೆ ಅಷ್ಟು ವರ್ಷದ ಬಡ್ಡಿ ಸೇರಿ ಅದರ ಮೂರು ಪಟ್ಟು 9,28,000 ರೂಪಾಯಿ ಮೆಚುರಿಟಿ ಅಮೌಂಟ್ ವಾಪಸ್ ಸಿಗುತ್ತೆ. ಇದು ಕಮ್ಮಿ ಅಮೌಂಟ್ ಹೇಳಿದ್ದು ನಾವು ನಿಮಗೆ ವರ್ಷಕ್ಕೆ. ನಿಮಗೆ ಸ್ವಲ್ಪ ಜಾಸ್ತಿ ಡೆಪಾಸಿಟ್ ಮಾಡೋ ಶಕ್ತಿ ಇತ್ತು ಅಂತ ಹೇಳಿದ್ರೆ ವರ್ಷಕ್ಕೆ 1.5 ಲಕ್ಷ ರೂಪಾಯಿ ತನಕನೂ ಕೂಡ ಹಾಕೋಕೆ ಅವಕಾಶ ಇದೆ. 14 ವರ್ಷಕ್ಕೆ 21 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡ್ದಂಗೆ ಆಗಿರುತ್ತೆ ಅಷ್ಟೇ. ಆದರೆ 21 ವರ್ಷಕ್ಕೆ ಮೆಚುರಿಟಿ ಅಮೌಂಟ್ 79 ಲಕ್ಷ ಪ್ಲಸ್ ಸಿಗುತ್ತೆ. 21 ಲಕ್ಷ ಎಲ್ಲಿ ಕಟ್ಟಿದ್ದು, 79 ಲಕ್ಷ ಎಲ್ಲಿ? ಅದು ಕೂಡ ಗ್ಯಾರಂಟೀಡ್. ಮಾರ್ಕೆಟಲ್ಲಿ ಇನ್ನೂ ಜಾಸ್ತಿ ಬರುತ್ತೆ ಕೆಲವರು ಹೇಳ್ಬೋದು, ಆದರೆ ಇದು ಸ್ಪೆಷಲ್ ಪರ್ಪಸ್ನ ಇನ್ವೆಸ್ಟ್ಮೆಂಟ್, ಗ್ಯಾರಂಟೀಡ್ ಬೇಕೇ ಬೇಕು ಅಂತ ಮಾಡೋ ಇನ್ವೆಸ್ಟ್ಮೆಂಟ್ ಸಪ್ರೇಟ್. ಇದು ಮಗಳಿಗೋಸ್ಕರ ಮಾಡ್ತಿರೋದು. ಸೊ ಅದರಲ್ಲಿ ಗ್ಯಾರಂಟೀಡ್ ಆಗಿ ಬರ್ತಿರೋ ದುಡ್ಡು ಇಷ್ಟು ಗ್ರೋ ಆಗುತ್ತೆ ಅಂತ ಹೇಳಿದ್ರೆ ಅದು.